Hi everyone, welcome to Bhattada Kanaja YouTube channel. ನಾನಿವತ್ತು ಒಬ್ಬಟ್ಟಿನ ಸಾರು ಮಾಡ್ತಿದ್ದೀನಿ. ಹೋಳಿಗೆ ಸಾರು ಅಂತಾರಲ್ವ ಅದು. ಕೆಲವೊಂದು ಕಡೆ ಇದನ್ನು ಡಿಫ್ರೆಂಟಾಗೆ ಮಾಡ್ತಾರೆ, ಬಟ್ ನಮ್ಮ ಉತ್ತರ ಕರ್ನಾಟಕ ಸೈಡು ಯಾವ ಥರ ಮಾಡ್ತಾರೆ ಮತ್ತು ನಮ್ಮ ಮನೇಲೆಲ್ಲ ನಾವು ಹೇಗೆ ಮಾಡ್ತೀವಿ ಅಂತ ನಿಮಗೆ ಹೇಳ್ತಿದ್ದೀನಿ. ತುಂಬಾ ಈಸಿ. ಈ ಸಾಂಬಾರನ್ನ ಮಿನಿಮಮ್ 5 ಡೇಸ್ವರೆಗೂ, ಅಂದರೆ 5 ದಿನವರೆಗೂ ಇಟ್ಕೋಬೋದು. ಈ ಸಾಂಬಾರು ಕೆಡಲ್ಲ, ಅದರದ್ದು ರುಚಿ ಹೆಚ್ಚಾಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ, ಅಷ್ಟು ಸೂಪರಾಗಿರುತ್ತೆ. ಇದನ್ನು ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲ್ ಆಗೋವಷ್ಟು ಹುಣಸೆಹಣ್ಣಿನ ರಸ, ಬೆಲ್ಲ ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಅವೀಜ ಅಂದರೆ ಕೊತ್ತಂಬರಿ ಕಾಳು ಅಂತೀವಲ್ವ ಅವು, ಮತ್ತು ಚಕ್ಕೆ, ಲವಂಗ, ಒಂದು ಏಲಕ್ಕಿ ಮತ್ತು ಸಕ್ಕರೆ ಮೊಗ್ಗು, ಇಷ್ಟು ಮಸಾಲ ಸಾಮಾನು ಇಷ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಅರ್ಧ ಬೌಲ್ ಆಗುವಷ್ಟು ಒಣ ಕೊಬ್ಬರಿ ತೊಗೊಳ್ಳಿ, ಹಸಿ ಕೊಬ್ಬರಿ ತೊಗೊಳಕ್ಕೆ ಹೋಗಬೇಡಿ, ಒಣ ಕೊಬ್ಬರಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ ಮತ್ತು 8ರಿಂದ 9 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟು ಇದ್ರ ಜೊತೆಗೆ ನಾನಿಲ್ಲಿ ಖಾರಕ್ಕೆ ಬ್ಯಾಡ್ಗೆ ಮೆಣಸಿಕಾಯಿ ಅಂದರೆ ಈ ಥರ ಮೆಣಸಿಕಾಯಿ ತೊಗೊಂಡಿದ್ದೀನಿ. ನೀವು ಅಚ್ಕಾರದ ಪುಡಿ ಬೇಕಾದ್ರೂ ತೊಗೋಬೋದು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ತೊಗೊಂಡಿದ್ದೀನಿ. ಮತ್ತು ಜೀರಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಕರ್ಬೇವಿನ ಸೊಪ್ಪು ಒಂದೆರಡು ಎಸಳು ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಚಿಕ್ಕದು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ತೊಗೊಳಂಗಿದ್ರೆ ನಿಮ್ಮದು ಆಪ್ಷನಲ್ ಅದು. ಅರ್ಧ ಟೊಮೊಟೊನಾದರೂ ತೊಗೊಳ್ಳಿ, ಇಲ್ಲ ಚಿಕ್ಕದು ಒಂದು ಟೊಮೊಟೊನಾದರೂ ತೊಗೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟು ಇವಾಗ ನಾವು ಬಾಣಲೆ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಬಿಸಿ ಆದಮೇಲೆ ಸ್ವಲ್ಪ ಮೆಣಸಿಕಾಯಿನ ಈ ಥರ ಹುರ್ಕೋಬೇಕು ಎಣ್ಣೆ ಹಾಕ್ಕೊಂಡು. ನೀವು ಅಕಸ್ಮಾತ್ ಖಾರ ಪುಡಿ ತೊಗೊಂಡಿದ್ರೆ ಸ್ವಲ್ಪ ಎಣ್ಣೆ ಹಾಕಿ ಖಾರ ಪುಡಿ ಕೂಡ ಹುರ್ಕೋಬೇಕು. ಆವಾಗನೇ ಅದು ಕಲರ್ ಬರೋದು ಹೋಳಿಗೆ ಸಾಂಬಾರು, ಇಲ್ಲಾಂದರೆ ಕಲರ್ ಬರಲ್ಲ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಖಾರ ಪುಡಿ ತೊಗೊಂಡ್ರು ಕೂಡ ಎಣ್ಣೆಯಲ್ಲಿ ಬಿಸಿ ಮಾಡಬೇಕು. ಅಕಸ್ಮಾತ್ ಈ ಥರ ಮೆಣಸಿಕಾಯಿ ತೊಗೊಂಡ್ರು ಕೂಡ ಎಣ್ಣೆಲೇ ಬಿಸಿ ಮಾಡಬೇಕು. ಈ ಥರ ಬಿಸಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಬಿಡಿ. ಇವಾಗ ನಾನಿಲ್ಲಿ ಒಣ ಕೊಬ್ಬರಿನ ಬಿಸಿ ಮಾಡ್ಕೊತಿದ್ದೀನಿ. ಎಲ್ಲ ನೀವು ತೊಗೊಂಡಿರ್ತಕ್ಕಂಥ ಎಲ್ಲ ಮಸಾಲೆ ಪದಾರ್ಥಗಳನ್ನು ಇದೇ ಥರನೇ ಬಿಸಿ ಮಾಡ್ಕೋಬೇಕು ನೀಟಾಗಿ. ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಲಿ. ಕೊತ್ತಂಬರಿ ಕಾಳು ಮತ್ತು ಗಸಗಸೆ ಇವನ್ನೆಲ್ಲ ಕೂಡ ಇದೇ ಥರನೇ ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊತೀನಿ. ಇದಕ್ಕೆ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಆದಮೇಲೆ ಇವನ್ನ ಬಿಸಿ ಮಾಡಿಕೊಂಡು ಎಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊತ ಹೋಗ್ಬಿಡಿ. ಅದಾದಮೇಲೆ 1 ಟೇಬಲ್ ಸ್ಪೂನ್ ಮತ್ತೆ ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಮತ್ತು ಸಕ್ಕರೆ ಮೊಗ್ಗು ಕೂಡ ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಕೂಡ ಫ್ರೈ ಮಾಡ್ಕೊಳ್ಳಿ. ಒಂದು 2ರಿಂದ 3 ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಳ್ರಿ. ಹಾಕ್ಕೊಂಡಾದಮೇಲೆ ಇವು ಕಟ್ ಮಾಡಿರ್ತಕ್ಕಂಥ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲೇವರೆಗೂ ಫ್ರೈ ಮಾಡ್ಕೊಳ್ಳಿ. ನೀವೇನಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ವಾಚ್ ಮಾಡಿ. ಆಮೇಲೆ ಫುಲ್ ವಾಚ್ ಮಾಡಿ, 1 ನಿಮಿಷ 2 ನಿಮಿಷ ನೋಡಿ ಸ್ಕಿಪ್ ಮಾಡಬೇಡಿ. ಯಾಕಂದರೆ ನಾನು ಮಾಡಿರ್ತಕ್ಕಂಥ ಅಡುಗೆಲಿ ಯಾವುದಾದ್ರೂ ಒಂದು ಟ್ರಿಕ್ನ ನಿಮಗೆ ಹೇಳಿರ್ತೀನಿ, ಆ ಟ್ರಿಕ್ನ ಲಾಸ್ಟಲ್ಲಿ ಇಲ್ಲ ಮಿಡಲಲ್ಲಿ ಹೇಳಿರ್ತೀನಿ, ಅದನ್ನು ನೀವು ಮಿಸ್ ಮಾಡ್ಕೊಂಬಿಡ್ತೀರ. ಸೊ ಹಂಗಾಗಿ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ, ಮತ್ತು ನೋಡಿ ಇವಾಗ ಅದು ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ 8ರಿಂದ 9 ಬೆಳ್ಳುಳ್ಳಿ ತೊಗೊಂಡಿದ್ವಲ್ವ, ಬೆಳ್ಳುಳ್ಳಿ ಎಸ್ಲು, ಅದನ್ನು ಕೂಡ ಫ್ರೈ ಮಾಡ್ಕೊಳ್ರಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಕೂಡ ಕಂಪಲ್ಸರಿ ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೇಬೇಕು. ಆವಾಗನೇ ಹೋಳಿಗೆ ಸಾಂಬಾರು ಚೆನ್ನಾಗಿ ಕಲರ್ಫುಲ್ಲಾಗಿ ಬರೋದು. ನೋಡ್ರಿ, ಅಷ್ಟೂ ಈ ಥರ ಹುರಿದಿಟ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಬಿಡಿ. ಲಾಸ್ಟಿಗೆ ಸ್ವಲ್ಪ ಟೊಮೊಟೊನ, ಅಂದರೆ ಅರ್ಧ ಟೊಮೊಟೊ ಹಾಕಿ, ಇಲ್ಲಾಂದರೆ ಚಿಕ್ಕದೊಂದು ಟೊಮೊಟೊ ಹಾಕ್ರಿ. ಅದರಿಂದ ಸ್ವಲ್ಪ ಸಾಂಬಾರು ತಿಕ್ನೆಸ್ಸು ಮತ್ತು ಟೇಸ್ಟ್ ಕೂಡ ಹೆಚ್ಚಾಗುತ್ತೆ. ಎಲ್ಲನೂ ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಬಿಡಿ. ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನು ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೂಡ ಬಾಣಲೆಯಲ್ಲಿ ಬಿಸಿ ಮಾಡ್ಕೊಳ್ಳಿ. ಅದು ಬಿಸಿ ಮಾಡ್ಕೊಳೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಅವೆರಡನ್ನ ಅಂದರೆ ಸ್ಟವ್ ಆಫ್ ಮಾಡಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ ಅಷ್ಟೇ. ಅದಾದಮೇಲೆ ಫಸ್ಟು ನಾವಿಲ್ಲಿ ಮೆಣಸಿಕಾಯಿನ ಫಸ್ಟು ಗ್ರೈಂಡ್ ಮಾಡ್ಕೋಬೇಕು. ಯಾಕಂದರೆ ಮಸಾಲ ಒಣ ಮೆಣಸಿಕಾಯಿನ ಒಂದೇ ಸರಿ ಹಾಕಿದರೆ ನೀಟಾಗಿ ಗ್ರೈಂಡ್ ಆಗಲ್ಲ. ಫಸ್ಟು ಒಣ ಮೆಣಸಿಕಾಯಿನ ಪುಡಿ ಮಾಡಿಕೊಂಡು ಅದಾದಮೇಲೆ ನಾವು ಮಸಾಲೆ ಐಟಮ್ ಏನು ಹುರಿದಿಟ್ಕೊಂಡಿರ್ತಿದ್ವೋ ಅದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಂಬಿಡಿ. ಈ ಮಸಾಲಾನ ಜುರಿ ಜುರಿಯಾಗಿ ಮಿಕ್ಸಿ ಮಾಡ್ಕೊಬೇಡಿ, ಆದಷ್ಟು ಫುಲ್ ಫೈನ್ ಪೇಸ್ಟ್ ಆಗೋವರೆಗೂ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನೀವು ಸಾಂಬಾರಿಗೆ ಹಾಕಿದ ತಕ್ಷಣ ಅದು ಎಲ್ಲ ನೀಟಾಗಿ ಕುದ್ದಾದ್ಮೇಲೆ ತಿಕ್ನೆಸ್ಸು ಬರಲ್ಲ, ಅದಾದಮೇಲೆ ಬಾಯಿಗೆ ಹಂಗಂಗೆ ಸಿಕ್ಬಿಡುತ್ತೆ, ಅದು ಟೇಸ್ಟ್ ಅನಿಸಲ್ಲ. ಹಾಗಾಗಿ ನೀವು ಅದನ್ನು ಫುಲ್ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ತೊಗೊಂಡಿರ್ತಕ್ಕಂಥ ಬೇಳೆಕಟ್ಟು, ಹುಣಸೆಹಣ್ಣು ಮತ್ತು ಬೆಲ್ಲ ಈ ಮೂರನ್ನು ಒಂದು ಪಾತ್ರೆಯಲ್ಲಿ, ಅಂದರೆ ನಾವು ಸಾಂಬಾರು ಯಾವ ಪಾತ್ರೆಯಲ್ಲಿ ಮಾಡ್ತೀವೋ ಆ ಪಾತ್ರೆಯಲ್ಲಿ ಹಾಕ್ಕೊಂಬಿಡಿ. ಈ ಮೂರನ್ನು ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಬೇಕು. ಮೇನ್ ಟ್ರಿಕ್ ಅಂದರೆ ಇದೆ ಈ ಹೋಳಿಗೆ ಸಾಂಬಾರಲ್ಲಿ. ಎಲ್ಲನೂ ಒಂದೇ ಸರಿಗೆ ಹಾಕ್ಕೊಂಡು ಕುದಿಸ್ಬಿಡ್ತಾರೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ಆ ಮೂರನ್ನೇ ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡಾದಮೇಲೆ ಈ ಥರ ನೊರೆ ಬರಬೇಕು. ಹುಣಸೆಹಣ್ಣು ಮತ್ತು ಕಟ್ಟಿಂದು ಬೆಲ್ಲದ್ದು ಕುದಿ ಈ ಥರ ನೊರೆ ಬರಬೇಕು. ಆ ನೊರೆ ಬಂದಾದಮೇಲೆ ನೀವು ಮಾಡಿರ್ತಕ್ಕಂಥ ಗ್ರೇವಿನ ಕುದೀತಿರ್ತಕ್ಕಂಥ ಕಟ್ಟಿನೊಳಗೆ ಹಾಕ್ಕೊಬೇಕು. ಹಾಕ್ಕೊಂಡಾದಮೇಲೆ ಈಗ ಮಿಕ್ಸಿ ಜಾರಲ್ಲಿ ಏನು ಇನ್ನೂ ಮಸಾಲ ಉಳಿದಿರುತ್ತೋ ಅದನ್ನು ಕೂಡ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕುದಿಲಿಕ್ಕೆ ಬಿಟ್ಬಿಡಿ. ಚೆನ್ನಾಗಿ ಕುದಿಬೇಕು. ಇನ್ನೊಂದು ಟ್ರಿಕ್ ಏನಪ್ಪ ಅಂತಂದರೆ, ಈ ಕುದೀತಿರ್ತಕ್ಕಂಥ ಸಾಂಬಾರನ್ನ ಯಾವುದೇ ಕಾರಣಕ್ಕೂ ಉಕ್ಕೋ ಥರ ಮಾಡಬೇಡಿ. ಉಕ್ಕಿತಂದರೆ ಅದರಲ್ಲಿರ್ತಕ್ಕಂಥ ಟೇಸ್ಟೆಲ್ಲ ಹೊರಗೆ ಹೋಗ್ಬಿಡುತ್ತೆ. ನೀವೇನಾದರೂ ಲಿಡ್ ಕ್ಲೋಸ್ ಮಾಡಿ ಏನಾದ್ರೂ ಈ ಸಾಂಬಾರು ಕುದಿಲಿಕ್ಕೆ ಬಿಟ್ಟರೆ ಅದು ಫುಲ್ ಕುದ್ದು ಕುದ್ದು ಈ ಥರ ನೊರೆ ಬಂದಾಗ ಎಲ್ಲ ಸಾಂಬಾರಿನ ಅಂಶ ಎಲ್ಲ ಕೆಳಗಡೆ ಬಂದ್ಬಿಡುತ್ತೆ, ಅಂದರೆ ಉಕ್ಕು ಬಿಡುತ್ತೆ. ಉಕ್ಲಾದಂಗೆ ಅಲ್ಲಿ ನೋಡ್ಕೊತಾನೆ ಇರಿ, ಇಲ್ಲಾಂದರೆ ಆಫ್ ಲಿಡ್ ಆದರೂ ಮಾಡಿ. ಈ ಥರ ಸಾರು ಚೆನ್ನಾಗಿ ಮಳ್ಳಬೇಕಾದ್ರೆ ಕರಿಬೇವಿನ ಎಸ್ಲು ಏನು ತೊಗೊಂಡಿರ್ತೀರೋ ಅಂದರೆ ಕಡ್ಡಿನ ಇದ್ರೊಳಗೆ ಹಾಕಿದಾಗ ಅದ್ರ ಫ್ಲೇವರ್ ಬಿಟ್ಕೊಂಡು ಚೆನ್ನಾಗಿ ಸ್ಮೆಲ್ ಕೊಡುತ್ತೆ ಮತ್ತು ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಪಕ್ಕಕ್ಕೆ ಲೋ ಫ್ಲೇಮ್ ಇಟ್ಟು ಕುದೀಲಿಕ್ಕೆ ಬಿಟ್ಬಿಡಿ. ಇವಾಗ ಒಗ್ಗರಣೆ ನಾರ್ಮಲಾಗಿ ನೀವು ಸಾಂಬಾರಿಗೆ ಯಾವ ಥರ ಒಗ್ಗರಣೆ ಕೊಡ್ತೀರೋ ಸಾಸಿವೆ, ಜೀರಿಗೆ, ಎಣ್ಣೆ ಮತ್ತು ಕರಿಬೇವು, ಒಣಮೆಣಸಿಕಾಯಿ ಹಾಕ್ಕೊಂಡು ಈ ಥರ ಒಗ್ಗರಣೆ ಕೊಟ್ಬಿಡಿ. ನೀವು ಒಗ್ಗರಣೆ ಕೊಡೋಕ್ಕಿಂತ ಮುಂಚೆನೇ ಸಾಂಬಾರು ಮಳ್ತಿರುತ್ತಲ್ವ, ಅವಾಗೆ ಸ್ವಲ್ಪ ಟೇಸ್ಟ್ ನೋಡಿ.
ಉಪ್ಪು, ಖಾರ, ಹುಳಿ ಏನಾದರೂ ಕರೆಕ್ಟಾಗಿತ್ತಪ್ಪ ಅಂತಂದರೆ ಒಗ್ಗರಣೆ ಕೊಡಿ, ಇಲ್ಲಪ್ಪ ಅಂತಂದರೆ ಆವಾಗ ಆ್ಯಡ್ ಮಾಡ್ಕೋಬೋದು. ಹುಳಿ ಅಂಶ ಜಾಸ್ತಿ ಆಗಿದ್ದರೆ ಸ್ವಲ್ಪ ಬೆಲ್ಲ ಹಾಕ್ಕೊಂಬಿಡಿ. ಬೆಲ್ಲ ಹಾಕ್ಕೊಂಡ್ರೆ ಹುಳಿ ಅಂಶ ಕಡಿಮೆ ಆಗಿ ಕರೆಕ್ಟಾಗಿ ಒಂದು ಹದಕ್ಕೆ ಬರುತ್ತೆ ಸಾಂಬಾರು. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಸಾರು. ನೀವು ಕೂಡ ಯಾವುದಾದ್ರೂ ಹಬ್ಬಕ್ಕೆ ಇಲ್ಲ ಯಾವುದಾದ್ರೂ ಈವೆಂಟ್ಗೆ ಹೋಳಿಗೆ ಮತ್ತು ಹೋಳಿಗೆ ಸಾಂಬಾರು ಮಾಡೋದಿತ್ತಂದರೆ ಈ ವಿಡಿಯೋ ನೋಡಿ ಮಾಡಿದ್ರಪ್ಪ ಅಂತಂದರೆ ಯಾವ ಥರ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಹೋಳಿಗೆ ಸಾಂಬಾರು ಇಷ್ಟಪಡೋರಿಗೆ ಈ ರೆಸಿಪಿನ ಶೇರ್ ಮಾಡಿ ಅಂತ ಹೇಳ್ತಾ thank you all.